ಎಲ್ಲರಿಗೂ ನಮಸ್ಕಾರ, welcome back to my channel Harshi vlogs. ಇವತ್ತು ಭಾನುವಾರ. ಭಾನುವಾರ ಅಂದ್ರೇ ದಿನ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಭಾನುವಾರ ಬೆಳಗ್ಗೆ ಪೂಜೆ ಮುಗಿಸ್ಬಿಟ್ಟು ಇಲ್ಲಿ ಟಿಫನ್ಗೆ ಅಂತ ಹೇಳಿಬಿಟ್ಟು ನಾನು ಬಿಸಿಬೇಳೆಬಾತ್ ಮಾಡೋಣ ಅಂತ ತರಕಾರಿನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ನಾನು ಬೀನ್ಸ್, ಕ್ಯಾರೆಟ್, ಆಲೂಗೆಡ್ಡೆ ಹಾಗೂ ಟೊಮೊಟೊನ ಹೆಚ್ಚಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು ತರಕಾರಿನ ವಾಶ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬೌಲ್ಗೆ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಉಪ್ಪನ್ನು ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ತರಕಾರಿನೆಲ್ಲ ನೆನೆಸ್ಕೊತೀನಿ. ನಂತರ ಇಲ್ಲಿ ನಾನು ನಿನ್ನೆನೇ ಒಣ ಬಟಾಣಿ ಸಹ ನೆನೆ ಹಾಕಿದ್ದೆ, ಅದನ್ನು ಸಹ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಒಂದು ಬೌಲಷ್ಟು ಅಕ್ಕಿ ಹಾಗೆ ಅರ್ಧ ಬೌಲಷ್ಟು ತೊಗರಿಬೇಳೆನ ಹಾಕ್ಕೊಂಡ್ಬಿಟ್ಟು ಎರಡರಿಂದ ಮೂರು ಸತಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹೆಸರುಬೇಳೆನೂ ಸಹ ಸೇರಿಸ್ಕೊಬೋದು, ಸ್ವಲ್ಪ ತೊಗರಿಬೇಳೆ ಸ್ವಲ್ಪ ಹೆಸರುಬೇಳೆನೂ ಸಹ ಸೇರಿಸ್ಕೊಬೋದು. ಇದೇ ಕುಕ್ಕರ್ಗೆ ಹೆಚ್ಚಿರುವಂಥ ಬೀನ್ಸ್, ಕ್ಯಾರೆಟ್, ಆಲೂಗೆಡ್ಡೆ ಹಾಗೆ ಬಟಾಣಿನೂ ಸಹ ಸೇರಿಸ್ಕೊಂಡು ಇದಕ್ಕೆ ರೈಸ್ ಹಾಕಿದ್ದಂಥ ಬೌಲಲ್ಲಿ ಐದರಿಂದ ಆರು ಲೋಟದಷ್ಟು ನೀರನ್ನು ಸೇರಿಸ್ಕೊತಿದ್ದೀನಿ. ಅಂದರೆ ಬೌಲಲ್ಲಿ ಐದರಿಂದ ಆರು ಬೌಲಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗಲೇ ಸಹ ಉಪ್ಪನ್ನು ಸಹ ಹಾಕ್ಬಿಟ್ಟು ನಾನು ಐದರಿಂದ ಆರು ವಿಷಲಷ್ಟು ಕೂಗಲಿಕ್ಕೆ ಇಡ್ತೀನಿ. ಬೇಕು ಅಂದರೆ ಅರಿಶಿಣ ಪುಡಿನೂ ಸಹ ಇವಾಗಲೇ ಸೇರಿಸ್ಕೊಬೋದು. ಐದರಿಂದ ಆರು ವಿಷಲ್ ಆದಮೇಲೆ ನೋಡಿ ಈ ಥರ ಬೆಂದಿರುತ್ತೆ ರೈಸ್. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಲೈಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಅನ್ನ ಎಲ್ಲ ನೀಟಾಗಿ ಬೆಂದಿದೆ, ತರಕಾರಿನೂ ಸಹ ಬೆಂದಿರುತ್ತೆ. ಐದರಿಂದ ಆರು ವಿಷಲ್ ಉಡ್ಸಿರೋದ್ರಿಂದ ಎಲ್ಲದನ್ನು ಸಹ ನೀಟಾಗಿ ಬೆಂದಿರುತ್ತೆ. ಇವಾಗ ನಾನು ಒಂದು ಬೌಲ್ಗೆ ಎಣ್ಣೆ ಅಥವಾ ತುಪ್ಪನ ಹಾಕಿಬಿಟ್ಟು ಅದಕ್ಕೆ ಗೋಡಂಬಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಅದೇ ಬ ಅದೇ ಬೌಲಿಗೆ ಕಡಲೆ ಬೀಜನ ಹಾಕಿಬಿಟ್ಟು ಅದನ್ನು ಸಹ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಒಣ ಕೊಬ್ಬರಿನೂ ಸಹ ಸೇರಿಸ್ಕೊಂಡ್ಬಿಟ್ಟು ನಾನು ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಇವಾಗ ಈ ಥರ ಫ್ರೈ ಮಾಡಿಕೊಂಡ್ರೇ ಬಿಸಿಬೇಳೆಬಾತ್ಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಕ್ರಂಚಿಯಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ನಾವು ಕುಕ್ಕರ್ಗೆ ಒಟ್ಟಿಗೆ ಹಾಕ್ಕೊಂಬಿಟ್ರೆ ಅದು ಅಷ್ಟು ಟೇಸ್ಟ್ ಬರೋಲ್ಲ ಅಂತ ನಾನು ಈ ಥರ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಅದೇ ಬೌಲ್ಗೆ ಸಾಸಿವೆ ಹಾಕ್ಬಿಟ್ಟು ಸಾಸಿವೆನೆಲ್ಲ ಸಿಡಿಸ್ಕೊಂಬಿಟ್ಟು ಇದಕ್ಕೆ ನಾನು ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿನ ಹೆಚ್ಚಿಟ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಒಣಮೆಣ್ಸಿಕಾಯಿನ ಸೇರಿಸ್ಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಟೊಮೆಟೊ ಸೇರಿಸ್ಕೊಂಬಿಟ್ಟು ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಇವಾಗ ನಾನು ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕ್ಯಾಪ್ಸಿಕಮ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಾದ್ಮೇಲೆ ಇಲ್ಲಿ ಕ್ಯಾಪ್ಸಿಕಮ್ನ ಫುಲ್ಲು ಫ್ರೈ ಮಾಡ್ಕೊಳಕ್ಕೆ ಹೋಗಬಾರ್ದು. ಆ ಕ್ಯಾಪ್ಸಿಕಮ್ ಸ್ವಲ್ಪ ಕ್ರಂಚಿಯಾಗಿದ್ರೇ ಚೆಂದ. ಹಾಗಾಗಿ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನ ಸೇರಿಸ್ಕೊಂಬಿಟ್ಟು ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇಲ್ಲಿ ಹುಣಸೆ ಹುಳಿನೂ ಸಹ ನೆನೆಹಾಕಿದ್ದೆ, ಅದನ್ನು ಸಹ ಇವಾಗಲೇ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗಲೇ ಉಪ್ಪು ಮತ್ತು ಅರಿಶಿಣನೂ ಸಹ ಸೇರಿಸ್ಕೊಂಡಿರ್ತೀನಿ. ಇಲ್ಲಿ ನಾನು ಅರಿಶಿನ ಪುಡಿನ ಬೇಕು ಅಂದರೆ ನಾವು ರೈಸು ಮತ್ತು ತರಕಾರಿನ ಬೇಯಕ್ಕೆ ಹಾಕಿರ್ತೀವಲ್ಲ ಆವಾಗಲೂ ಸಹ ಸೇರಿಸ್ಕೊಬೋದು, ಅಥವಾ ಈ ಥರ ಒಗ್ಗರಣೆಗೂ ಸಹ ಸೇರಿಸ್ಕೊಬೋದು ಸೇರಿಸ್ಕೊಬೋದು. ಯಾವುದೇ ರೀತಿ ಟೇಸ್ಟಲ್ಲೇನು ವ್ಯತ್ಯಾಸ ಆಗಲ್ಲ. ಇವಾಗ ನಾನು ಮಸಾಲೆಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ನಾನು ಈ ಮಸಾಲಾನೆಲ್ಲ ಬೇಯಿಸಿ ಎತ್ತಿಟ್ಕೊಂಡಿದ್ದಂಥ ರೈಸ್ ಮತ್ತು ತರಕಾರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇವಾಗ ನೀರನ್ನು ಸಹ ಇಲ್ಲಿ ನಾನು ಕಾಯ್ಲಿಕ್ಕಿಟ್ಟಿದ್ದೆ. ಬಿಸಿ ನೀರನ್ನು ಹಾಕಬೇಕು ಬಿಸಿಬೇಳೆಬಾತ್ಗೆ ಯಾವತ್ತೂ. ಹಾಗಾಗಿ ನಾನು ಒಗ್ಗರಣೆ ಹಾಕಿದ ಬೌಲ್ಗೆ ನಾನು ಮಸಾಲನೆಲ್ಲ ಹಾಕಿದ ಮೇಲೆ ಅದೇ ಬೌಲ್ಗೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದೇ ಟೈಮಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಇವಾಗಲೇ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಇಲ್ಲಿ ಕನ್ಸಿಸ್ಟೆನ್ಸಿನ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು. ಬಿಸಿಬೇಳೆಬಾತ್ಗೆ ಯಾವಾಗಲೂ ಬಿಸಿನೀರನ್ನೇ ಯೂಸ್ ಮಾಡಬೇಕು. ತಣ್ಣೀರೆಲ್ಲ ಯೂಸ್ ಮಾಡಿದ್ರೆ ಅದು ಫ್ಲೇವರು, ಕನ್ಸಿಸ್ಟೆನ್ಸಿ ಎಲ್ಲ ಚೆನ್ನಾಗಲ್ಲ. ನಂತರ ನಾನು ಆಗಲೇ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದಂಥ ಗೋಡಂಬಿ, ಕಡಲೆ ಬೀಜ ಹಾಗೆ ಕೊಬ್ಬರಿನೂ ಸಹ ಇವಾಗಲೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಿಸಿಬೇಳೆಬಾತ್ ರೆಡಿ ಆಯಿತು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಆದರೆ ಇಲ್ಲಿ ನಾನು ಕೊಬ್ಬರಿ, ಕಡಲೆಬೀಜ ಹಾಗೆ ಗೋಡಂಬಿನೂ ಸಹ ಈ ಥರ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ಅದ್ರ ಫ್ಲೇವರೇ ಬೇರೆ ಇರುತ್ತೆ. ನಾನು ಇಲ್ಲಿ ಕೊಬ್ಬರಿ ಎಣ್ಣೆಲೇ ಫ್ರೈ ಮಾಡ್ಕೊಂಡಿದ್ದೀನಿ. ನೀವು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಆದರೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ನೋಡಿ, ಟೇಸ್ಟ್ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ. ಹಾಗೆ ಮಧ್ಯಾಹ್ನ ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ವಾಟ್ರ್ ಮೆಲನ್ನ ಚಿಕ್ಕದಾಗಿ ಸ್ಲೈಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಸಕ್ಕರೆ ಸೇರಿಸ್ಕೊಂಬಿಟ್ಟು ಮೂರರಿಂದ ನಾಲ್ಕು ಕಾಳು ಮೆಣಸು ಸೇರಿಸ್ಕೊಂಬಿಟ್ರೆ ವಾಟ್ರ್ ಮೆಲನ್ ಜ್ಯೂಸ್ ರೆಡಿ ಆಯಿತು. ಹಾಗೆ ಡಿ ಮಾರ್ಟ್ಗೆ ಅಂತ ಹೋದ್ವಿ. ಅಲ್ಲಿ ನಾನು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಒಂದೆರಡು ಬಟ್ಟೆಗಳು ತೊಗೊಂಡೆ. ಆಫರ್ ಇದೆ, ವರ್ತ್ ಪ್ರೈಸ್ ಅನ್ನಿಸ್ತು. ಒಂದು ಶರ್ಟ್ಗೆ ಏಯ್ಟಿ ರುಪೀಸ್ ಏನೋ ಇದೆ, ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ತುಂಬ ಸಾಫ್ಟ್ ಇದೆ. ಹಾಗೆ ಗ್ರಾಸರೀಸ್ನೆಲ್ಲ ತೊಗೊಬಂದಿದ್ದೆ, ಅದನ್ನೆಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಗ್ರಾಸರೀಸ್ನೆಲ್ಲ ತೊಗೊಳೋದು ಡಿ ಮಾರ್ಟಲ್ಲೇ, ಹಾಗಾಗಿ ಚೆಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಬ್ಯಾಸ್ಕೆಟ್ ಸಹ ತೊಗೊಬಂದಿದ್ದೆ ಫ್ರೂಟ್ಸ್ ಎಲ್ಲ ಹಾಕೋಕ್ಕೆ ಅಂತ. ಇದು ಕೂಡ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ಹಂಡ್ರೆಡ್ ರುಪೀಸ್ ಇದೆ, ವರ್ತ್ ಪ್ರೈಸ್ ಅನ್ನಿಸ್ತು. ಹಾಗೆ ಅದನ್ನೆಲ್ಲ ಚೆಕ್ ಮಾಡಿ ಎತ್ತಿಟ್ಕೊಂಡು ನನ್ನ ಮಗನಿಗೆ ಹೋಮ್ವರ್ಕ್ ಅಂತ ಮಾಡಿಸ್ತಾ ಇದ್ದೆ, ಎ ಬಿ ಸಿ ಡಿ ಬರೆಸ್ತಾ ಇದ್ದೆ. ಅವನಿಗೆ ಪಕ್ಕದಲ್ಲಿದ್ದರಷ್ಟೇ ಅವನು ಬರೆಯೋದು, ಇಲ್ಲ ಅಂದರೆ ಏನೇನೋ ಕಿತಾಪತಿ ಮಾಡ್ತಾನೆ, ಹೋಮ್ವರ್ಕ್ನೇ ಮಾಡಲ್ಲ ಅವನು. ಇವಾಗ ಅಂತಲ್ಲ, ಯಾವಾಗಲೂ ಅಷ್ಟೇ. ಅವನಿಗೆ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಟಿ ವಿ ಎಲ್ಲ ಆಫ್ ಮಾಡಿಬಿಟ್ಟು ಪಕ್ಕದಲ್ಲಿ ನಾನು ಕುತ್ಕೊಂಡ್ರೆ ಅಷ್ಟೇ ಅವನು ಹೋಮ್ವರ್ಕ್ ಮಾಡೋದು. ನಾನೇ ಒಂದು ಹೇಳೋಗಿರ್ತೀನಿ, ಅವನೇ ಒಂದು ಮಾಡ್ತಾನೆ. ಹಂಗಾಗಿ ನಾನು ಯಾವತ್ತೂ ಸಹ ಅವನ ಜೊತೆಲೇ ಇದ್ಬಿಟ್ಟು ನಾನು ಹೋಮ್ವರ್ಕ್ನ ಮಾಡಿಸ್ತೀನಿ. ಇಲ್ಲಿ ಒಂದು ಎ ಬಿ ಸಿ ಡಿ ಬರೆಯೋಕ್ಕೆ ಅವನು ಹಾಫ್ ಆನ್ ಅವರಿಂದ thirty to forty five minutes ತೊಗೊಂಡಿದ್ದಾನೆ. ಏಕೆಂದರೆ ಅವನು ಅದು ಇದು ಒಂದು ಸತಿ ಬರೆಯೋದು, ಮತ್ತೊಂದು ಸತಿ ಏನೋ ಮಾಡೋದು, ಹಂಗೆಲ್ಲ ಮಾಡ್ತಾನೆ. ಹಾಗಾಗಿ ಅವನಿಗೆ ಹೇಳಿ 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 ಬರೆಸ್ಬೇಕು. ಎ ಟು ಝೆಡ್, ಕೊನೆಗೂ ಎ ಟು ಝೆಡ್ವರೆಗೂ ಬರೆದ್ಬಿಟ್ಟು ಮುಗಿಸ್ತಾ ಫಾರ್ಟಿ ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡು. ಹಾಗೆ ಇಲ್ಲಿ ಅವನ ಸ್ಕೂಲಿಂದ ಪ್ರಾಜೆಕ್ಟ್ ವರ್ಕ್ ಅಂತ ಕೊಟ್ಟಿದ್ದರು, ಅದನ್ನು ಸಹ ಮಾಡೋಕ್ಕೆ ಮೆಟೀರಿಯಲ್ಸ್ನೆಲ್ಲ ತೊಗೊಬಂದಿದ್ದೆ. ಅದನ್ನೆಲ್ಲ ಈ ಥರ ಫ್ಲವರ್ ಥರ ಮಾಡಿಬಿಟ್ಟು ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇವನು ಸ್ಕೂಲಿಗೆ ಫ್ಲವರ್ ಥರ ಮಾಡಿಬಿಟ್ಟು ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮುಗಿಸೋ ಅಷ್ಟರೊಳಗೆ ಲೆವೆನ್ ತರ್ಟಿ ಆಗಿತ್ತು. ಇದಾಗಿತ್ತು ಇವತ್ತಿನ ದಿನ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank.